ಒಂದು ಪೀಠಕ್ಕೆ 8 ಜನ ಸೆಲೆಕ್ಟ್ ಮಾಡ್ತಾರೆ, 8 ಕ್ಯಾಂಡಿಡೇಟು. ಫಸ್ಟು ಅವನಿಗೆ ಸನ್ಯಾಸಿ ಆಗೋದಕ್ಕೆ ನಿನಗೆ ಮನಸ್ಸು ಸಿದ್ಧವಿದೆಯಾ, ಪೂರ್ಣ ಮನಸ್ಸಿದೆಯಾ, ಇದರ ಕಷ್ಟ ಸುಖ ಇಲ್ಲ, ಕಷ್ಟ ಗೊತ್ತಿದೆಯಾ ಅಂತ ಕೇಳ್ತಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಎದುರುಗಡೆ ಪಂಚಭಕ್ಷ ಪರಮಾನ್ನ ಮಾಡಿ ಇಟ್ಟುಬಿಟ್ಟು ಸುಮ್ಮನೆ ಬಾಲ್ ಹಾಕೊಂಡು ಹೋಗ್ಬಿಡ್ತಾರೆ, ಕೈ ಹಾಕ್ತಾರ ಏನೋ ತಿಂತಾರ ಅಂತ. ಅದು ನೋಡೋ ಕಣ್ಣುಗಳು ಬೇರೆ ಇರ್ತವೆ. ಇನ್ನೊಂದು ವಿಚಿತ್ರವಾಗಿದ್ದ ಪರೀಕ್ಷೆ ಇದೆ, ಕೌಪೀನ ಪರೀಕ್ಷಾ ಅಂತ ಒಂದಿದೆ.
ಓ ಓಕೆ.
ಕೌಪೀನ ಅಂದರೆ ಲಂಗೋಟಿ, ಅದರ ಪರೀಕ್ಷೆ. ದೇಹ ಇದಕ್ಕೆ ಸ್ಪಂದಿಸುತ್ತಿದೆಯೋ ಇಲ್ವೋ, ಒದ್ದೆ ಆಗಿದೆಯೋ ಇಲ್ವೋ, ಆ ಪರೀಕ್ಷೆ ಇದೆ.
ಸನ್ಯಾಸ ಎಕ್ಸ್ಪೆಕ್ಟ್ ಮಾಡೋದು ಬೇರೆ, ಆದರೆ ನಿಮ್ಮ ಒಳಗಡೆ ನೀವೇನು ಸಪ್ರೆಸ್ ಮಾಡಿದಿರಲ್ಲ ಭಾವನೆಗಳನ್ನ, ಅದು ಇನ್ನೊಂಥರ ಅದು ರಿಫ್ಲೆಕ್ಟ್ ಆಗುತ್ತೆ ಅಂತ ಅಲ್ವಾ?
ಹೌದು ಹೌದು.
ಅದು ವಿಕೃತ ಆಗಿ ಅದು ರಿಫ್ಲೆಕ್ಟ್ ಆಗುವಂಥದ್ದು, ಅದು ಬೇರೆ ಬೇರೆ ಪ್ರಕರಣಗಳಾಗುವಂಥದ್ದು, ಈ ಥರದ್ದು ಆಗೋ ಸಾಧ್ಯತೆ ಇದೆ.
ಇದು ಆತ್ಮ ಅನ್ನೋದು ಈ ಬ್ರಹ್ಮರಂಧ್ರ ಅಂತ ಅದರ ಮೂಲಕ ಹೊರಗೆ ಹೋಗಬೇಕು ಅಂತ. ತೆಂಗಿನಕಾಯಿನಲ್ಲಿ ತಲೆಗೆ ಹೊಡಿತಾರೆ, ಅದು ಓಪನ್ ಆಗುತ್ತೆ. ಇದೆಲ್ಲ ಸೀಕ್ರೆಟಾಗಿ ಆಗುವಂಥದ್ದು ಮಾಡಿ ಅದನ್ನು ಕೂರಿಸ್ತಾರೆ. ಇಲ್ಲಿಂದ ಹೋಗಿ ಬ್ರಹ್ಮರಂಧ್ರದ ಮೂಲಕ ಹೋಗಬೇಕು ಅಂತ ಪ್ರಾಣ ಅಂತ.
ತುಂಬ ಕ್ರೂರ ಪದ್ಧತಿ ಅಲ್ವಾ?
ಹೌದೌದು, ಕ್ರೂರ ಪದ್ಧತಿ.
ಈಗಲೂ ಮಾಡ್ತಾರಾ?
ಈಗಲೂ
ನಮ್ಮ BG Ramanath ಅವರು ಇದನ್ನು ಅರ್ಪಣೆ ಮಾಡಿದ್ದು SL ಭೈರಪ್ಪನವರಿಗೆ. ಇತ್ತೀಚೆಗೆ ಅವರು ನಮ್ಮನ್ನು ಅಗಲಿದ್ದಾರೆ. ಸರ್, ಭೈರಪ್ಪನವರ ಒಂದು ಮಾನಸ ಗುರುಗಳಂತೂ ಕೂಡ ನೀವು ಬರ್ಕೊಂಡಿದ್ದೀರಿ. ಓಕೆ, ಅವರ ಒಂದು ಪ್ರಭಾವ, ಅವ್ರ ಬಗ್ಗೆ ನಿಮ್ಮ ಒಲವು, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಅವರ ಹಲವಾರು ಕಾದಂಬರಿಗಳನ್ನು ಓದಿದ್ದೀನಿ. ನನಗೆ ಪರ್ವ, ಸಾರ್ಥ ಇವು ಮನಸ್ಸಿನ ಮೇಲೆ ಬಹಳ ಪ್ರಭಾವ ಬೀರಿದವೆ. ಉಳಿದವನ್ನೆಲ್ಲ ಓದಿದ್ದೀವಿ, ಬಟ್ ಯಾವುದು ನಿಮಗೆ ಅತ್ಯಂತ ಪ್ರಭಾವ ಬೀರಿದ್ದು ಅಂದರೆ ಇವೆರಡು. ಎರಡೂ ಐತಿಹಾಸಿಕ ಕಾದಂಬರಿಗಳು. ಅದರಲ್ಲಿ ಅವರ ಪಾತ್ರ ಚಿತ್ರಣ, ಅವರ ವರ್ಣನೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಮಾನ್ಯ ಜನರಿಗೆ ಸಾಧ್ಯ ಇಲ್ಲ. ಆಮೇಲೆ ಅವ್ರದ್ದೊಂದು ವಿಶೇಷ ಏನು ಅಂದರೆ, ಓದಿದಾಗ ಎಲ್ಲ ಅರ್ಥವಾಯಿತು ಅಂತ ಅನಿಸುತ್ತೆ, ನಾಳೆ ನನಗೆ ಅರ್ಥವಾಗಲಿಲ್ಲ ಇನ್ನೊಂದು ಸರಿ ಓದೋಣ ಅಂತ ಅನಿಸುತ್ತೆ. ಅದು ಒಬ್ಬ ಲೇಖಕನಿಗಿರುವ ಶಕ್ತಿ, ಅದು ಓದಿಸ್ಕೊಂಡು ಹೋಗುವಂಥದ್ದು. ಎಲ್ಲ ಅರ್ಥವಾಯಿತು ಅಂತಂದರೆ ಮತ್ತೆ ಓದಲ್ಲ ಅವನು, ನಾಳೆ ಅರ್ಥವಾಯಿತು ಇನ್ನೊಂದು ಸರಿ ಓದೋಣ ಅಂತ ಅನಿಸುತ್ತೆ.
ಕಾವ್ಯ ಥರ.
ಹೌದು, ಇದನ್ನು ಭೈರಪ್ಪನವರು ದಿವಂಗತರ ಆದ್ರ ಮೇಲೆ ಪೇಪರ್ನಲ್ಲಿ ಒಬ್ಬರು ಬರೆದಿದ್ದರು. ನನ್ನ ಅಭಿಪ್ರಾಯನೂ ಅದೇ, ನನಗೂ ಹಾಗೆ ಅನ್ನಿಸ್ತಾ ಇತ್ತು. ಅಂದರೆ ಬಹುಜನರ ಅಭಿಪ್ರಾಯ ಇದೇ ಆಗಿದೆ ಅಂತ ಬರೆದ್ರೆ ಇವ್ರ ಥರ ಬರೀಬೇಕು ಅಂತ ನನಗನ್ನಿಸ್ತು. ಸಾಧ್ಯನಾ? ಸಾಧ್ಯ ಇಲ್ಲ. ಮತ್ತೆ 2 ವರ್ಷ 3 ವರ್ಷ ಬಿಟ್ಟು ಪ್ರಯತ್ನ ಪಡೋದ್ರಲ್ಲಿ ತಪ್ಪೇನಿದೆ, ಟ್ರೈ ಮಾಡ್ಬೋದು ಅಂತ ಅನ್ನಿಸ್ತು. ಅಲ್ಲಿಗೆ ನಿಂತ್ಕೊಂಡೆ. ಬೇರೆ ಯಾರು ನನಗೆ ಗುರುಗಳು ಅಂತ ಹೇಳ್ಕೊಳ್ಳೋದು ನಾನು ಜಾಸ್ತಿ ಜನ ಓದಿಲ್ಲ. ಸೊ ಓದಿದವರಲ್ಲಿ ಇವರು ನನ್ನ ಪ್ರಕಾರ ಶ್ರೇಷ್ಠ ಕಾದಂಬರಿಗಾರರು ಅಂತ ಅನ್ನಿಸ್ತು. ಲೋಕ ಹಾಗೇ ಒಪ್ಕೊಂಡಿದ್ದಕ್ಕೆ ನಾನು ಹೇಳ್ತಾ ಇರೋದಲ್ಲ, ನನಗೆ ಹಾಗೆ ಅನ್ನಿಸ್ತು. ಪ್ರತಿಯೊಂದು ಒಂದು ಪದ ಆಯ್ಕೆ ಮಾಡಬೇಕಾದ್ರೂ ಭಾಳ ಚೆನ್ನಾಗಿ ಮಾಡಿದ್ದಾರೆ ಅವರು. ಅವರಷ್ಟು ಪದ ಆಯ್ಕೆ ಬೇರೆ ಯಾರೂ ಮಾಡಿಲ್ಲ.
ಹಾಗಾಗಿ ಬರೆಯೋದಾದರೆ ಅವ್ರ ಥರ ಬರೀಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಏಕಲವ್ಯಂತರ ಅವರನ್ನು ಅವ್ರು ಮೀಟ್ ಮಾಡಿಲ್ಲ, ಮೀಟ್ ಮಾಡೋ ಅವಕಾಶನೇ ಸಿಗಲಿಲ್ಲ.
ಅವ್ನು ಮೀಟ್ ಮಾಡೇ ಇಲ್ಲ ನೀವು.
ಮೊನ್ನೆ ಇಲ್ಲಿ ವಿಶ್ವೇಶ್ವರ ಭಟ್ರ ಮನೆಯಲ್ಲಿ ಇದ್ದಾಗ ಒಂದು ಸರಿ ಮೀಟ್ ಮಾಡಬೇಕು ಅಂತ ನಾನು ನಮ್ಮ ಪಬ್ಲಿಷರು ಅಪಾಯಿಂಟ್ಮೆಂಟೆಲ್ಲ ಫಿಕ್ಸ್ ಮಾಡಿದ್ವಿ. ಆಯಿತು, ಸೋಮವಾರ 10 ಗಂಟೆಗೆ ಬರಬೇಕು, 5 ನಿಮಿಷ ಮುಂಚೆನೂ ಎಲ್ಲ ಲೇಟು ಎಲ್ಲ ಅಂತ ಹೇಳಿದ್ರಂತೆ. ಅವರಷ್ಟು ಡಿಸಿಪ್ಲಿನ್. ನಾವು ಹೋಗೋಕೆ ರೆಡಿಯಾಗಿದ್ದೀವಿ. ನಾನು ಹೋಗೋಕ್ಕಿಂತ ಮುಂಚೆ ಅಲ್ಲಿ ಇನ್ನೊಬ್ಬ ವ್ಯಕ್ತಿ ಪ್ರವೇಶ ಆಗಿತ್ತು, ಯಮ ಹೋಗ್ಬಿಟ್ರು. ಆ ಭಾಗ್ಯ ಸಿಗಲಿಲ್ಲ. ಅದೊಂದು ಕೊರಗು ನನಗೆ ಉಳ್ಕೊಂಡ್ಬಿಡ್ತು. ಏನು ಮಾಡೋದು, ನಮಗೆ ಲಭ್ಯ ಇಲ್ಲ, ಎಷ್ಟೋ ಜನರಿಗೆ ಲಭ್ಯ ಇದೆ, ನನಗೆ ಆಗಲಿಲ್ಲ. ಬಟ್ ಯಾವತ್ತೂ ಕಾದಂಬರಿ ಲೋಕಕ್ಕೆ ನನಗೊಬ್ಬನಿಗೆ ಅಲ್ಲ, ಭಾಳಷ್ಟು ಜನರಿಗೆ ಅವರೇ ಗುರು ಅಂತ ಸಮಾಜ ಭಾವಿಸುತ್ತೆ.
ಸೊ ಅದು ಭೈರಪ್ಪನವ್ರ ಬಗ್ಗೆ ನಮ್ಮ BG Ramanath ಅವರು ಹೇಳಿರುವಂಥದ್ದು. ಸರ್, ರಿಯಲ್ ಲೈಫ್ ಸನ್ಯಾಸಿಗಳನ್ನ ಭೇಟಿಯಾಗಿದ್ದೀರಾ ನೀವು? ನೀವಂದರೆ ನಾನು ಒಂದು ಅಂದರೆ ಆಫ್ the record conversation ಇರುತ್ತಲ್ಲ ಸನ್ಯಾಸಿಗಳೊಂದಿಗೆ. ಈಗ ಸನ್ಯಾಸಿಗಳು, ಮಠಾಧೀಶರು ಎಲ್ಲ ಅವರು ಪೀಠಾಧಿಪತಿಗಳಾಗಿರೋದ್ರಿಂದ ಅವರು ಒಂದು ಅವರು ಸಭಾ ಮರ್ಯಾದೆ ಮತ್ತು ಜನರ ಮುಂದೆ ಒಂದು ಥರ ಇರ್ತಾರೆ. ಅವರು ಆ ಒಂದು ಪೀಠಕ್ಕೆ ಅದು ಅವಶ್ಯಕ. ಓಕೆ, ಆದರೆ ಅವರು ಒಳಗಡೆ ಅವರು ಮನುಷ್ಯರೇ ಅಲ್ವಾ?
ಹೌದು ಹೌದು,
ತೆರೆ ಹಿಂದೆ ಅವರು ಬೇರೆನೇ ಇರ್ತಾರೆ. ಇನ್ the sense ಅವರು ಕೆಟ್ಟವ್ರು ಇರ್ತಾರೆ ಅಂತ ಹೇಳ್ತಾ ಇಲ್ಲ. ಅವರು ಎಲ್ಲ ಥರದ ದೌರ್ಬಲ್ಯಗಳಿರ್ಬೋದು, ಸಿಟ್ಟು ಬರ್ಬೋದು, ಮೋಹ ಆಗ್ಬೋದು ಯಾವುದೋ ಹೆಣ್ಣಿನ ಬಗ್ಗೆ, ಅಥವಾ ಇನ್ನೊಂದೇನೋ ಆಸೆ ಹುಟ್ಬೋದು, ಹೊಟ್ಟೆ ಕಿಚ್ಚಾಗ್ಬೋದು, ಎಲ್ಲ ಆಗ್ಬೋದಲ್ವಾ? ಈ ಥರ ಸನ್ನಿವೇಶಗಳನ್ನ ನೀವು ರಿಯಲ್ ಲೈಫಲ್ಲಿ ಯಾವುದಾದ್ರೂ ಮಠಾಧೀಶರೊಂದಿಗೆ ಮಾತಾಡಿದಾಗ ಅನಿಸಿದ್ದು ಅನುಭವ?
ನಾನು ಗಮನಿಸಿದ್ದೀನಿ. ಡೈರೆಕ್ಟಾಗಿ ಅವ್ರನ್ನ ಮಾತಾಡಿಸಿಲ್ಲ, ಇಂಟರ್ವ್ಯೂ ಮಾಡೋ ಥರ ಮಾಡಿ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತೆಲ್ಲ ಕೇಳಿಲ್ಲ.
ಇಲ್ಲ, ಆ ಥರ ಅಲ್ಲ.
ಒಟ್ಟಾರೆ ಗಮನಿಸಿದ್ದೀನಿ, ಅವರಿವ್ರನ್ನ ಕೇಳಿದ್ದೀನಿ. ಬಟ್ ಸನ್ಯಾಸಿ ಆದವನು, ನಾನು ಸನ್ಯಾಸಿ, ಸರ್ವ ಸಂಘ ಪರಿತ್ಯಾಗಿ ಸನ್ಯಾಸಿ ಅಂತ ಎಲ್ಲ ರೀತಿಯಾದ ಮೋಹ ಈ ಲೌಕಿಕ ಜಗತ್ತಿನಿಂದ ಪರಿತ್ಯಾಗ ಎಲ್ಲವನ್ನೂ ಬಿಟ್ಟವನು ಅವನು ಸನ್ಯಾಸಿ ಅಂತ ಮಾತು ಬರುತ್ತೆ. ಅದನ್ನು ಆತ ಅರ್ಥ ಮಾಡ್ಕೊಂಡಿರಬೇಕು. ಭಾಳಷ್ಟು ಜನಕ್ಕೆ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ಅರ್ಥವಾಗತ್ತೆ, ಆ ರೀತಿ ಬದುಕೋಕ್ಕೆ ಕಷ್ಟ ಆಗಿಬಿಡುತ್ತೆ. ಅವರಲ್ಲಿ ಕೆಲವರು ಇದ್ದಾರೆ, 100ಕ್ಕೆ 100 ಸನ್ಯಾಸಿ ಆಗಿದ್ದವರು ಇದ್ದಾರೆ, ಭಾಳ ಬೆರಳೆಣಿಕೆಯಷ್ಟು ಜನ. ಉಳಿದವರೆಲ್ಲ ಅಂತರಂಗ ಬೇರೆ, ಬಹಿರಂಗ ಬೇರೆ. ಅದು ಅನಿವಾರ್ಯ. ಆ ಟಾಪಿಕ್ಕು ಇದರಲ್ಲಿ ಬರುತ್ತೆ. ಪೀಠಕ್ಕೆ ಹಾಗಿರುವುದು ಅನಿವಾರ್ಯ. ಯಾಕೆಂದರೆ ಪೀಠಕ್ಕೆ ಅದರದ್ದೇ ಆದಂಥ ಒಂದು ಆದಾಯ ಮೂಲ ಇದೆ. ಅದನ್ನು ಬಿಟ್ಟು ಹೊರಗೆ ಬಂದರೆ ಅವನಿಗಿನ್ನೇನು ದುಡಿಮೆಗೆ ಮಾರ್ಗನೇ ಇಲ್ಲ. ಈ ಬೀದಿಲೆಲ್ಲ ಭಿಕ್ಷೆ ಬೇಡೋ ಸನ್ಯಾಸಿ ಥರ ಆಗ್ಬಿಡ್ತಾನೆ ಅವನು. ಅದು ಗೊತ್ತಿರುತ್ತೆ ಅವರಿಗೆ. ಹಾಗಾಗಿ ಪೀಠ ಬೇಕು. ಪೀಠದಲ್ಲಿದ್ದರೂ ಮನಸ್ಸನ್ನು ಗೆಲ್ಲೋದಕ್ಕಾಗಲ್ಲ. ಹಾಗಾಗಿ ತೆರೆಮರೆಯಲ್ಲಿ ತಾವು ಹೇಳಿದಾಗೆ ಒಂದಷ್ಟು ಕಿತಾಪತಿ ಮಾಡೋರು ಇದ್ದಾರೆ, ಭಾಳಷ್ಟು ಜನ ಇದ್ದಾರೆ. ಕೆಲವು ಈಚೆಗೆ ಬರುತ್ತೆ, ಕೆಲವು ಬರಲ್ಲ. ಇತ್ತೀಚೆಗೆ ಈ ಥರದ್ದು ಏನೇನೋ ಆಗಿ ಜೈಲಿಗೆ ಹೋದೋ ಸ್ವಾಮಿಗಳು ಎಲ್ಲ ಇದ್ದಾರೆ. ಅದು ಯಾಕೆ ಅಂದರೆ ಮನೋದೌರ್ಬಲ್ಯ ಆಗಲ್ಲ.
ನಾನು ಇದನ್ನ ಯಾಕೆ ತೊಗೊಂಡೆ ಅಂದರೆ, ಈಗ ಚಿತ್ರದುರ್ಗದ ಕೇಸ್ ಬಗ್ಗೆ ಎಲ್ರಿಗೂ ಗೊತ್ತಿರೋದ್ರಿಂದ, ಅದು ಪಬ್ಲಿಕ್ ಡೊಮೈನ್ ಇರೋದ್ರಿಂದ, ಅಂದರೆ ಅದು ಕೇಸ್ ಆಗಬೇಕಾಗಿದೆ, ಇನ್ನೂ ಅದು ಕೇಸ್ ನಡೀತು, ಅದು ಬೇರೆ ವಿಚಾರ.
ಹೌದು ಹೌದು ಹೌದು
ಬಟ್ ಏನಂದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ಮಾನವ ಸಹಜ ಬಯಕೆಗಳು, ಕಾಮನೆಗಳು ಎಲ್ರಿಗೂ ಇರ್ತವೆ ಅಲ್ವಾ?
ಹೌದು.
ಎಕ್ಸೆಪ್ಷನ್ಗಳು ಒಂದು 0.001% ಇರ್ಬೋದೇನೋ. ಈಗ ಶಂಕರಾಚಾರ್ಯರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂದರೆ ನಾವು ಓದಿದ್ದೀವಿ ಅಷ್ಟೇ. ಅಂದರೆ ನಾನು ಹೇಳೋದು ಅಂದರೆ ಎಕ್ಸಾಂಪಲ್ಗಳನ್ನ ಬಿಟ್ಟು, ಈಗ ನೀವು ಬ್ರಹ್ಮಚರ್ಯ ಆದಮೇಲೆ ಗೃಹಸ್ಥಾಶ್ರಮಕ್ಕೆ ಯಾಕೆ ಹೋಗಬೇಕು ಅಂದರೆ, ನೀವು ಎಲ್ಲದಕ್ಕೂ ನೀವು ಗೃಹಸ್ಥಾಶ್ರಮಕ್ಕೆ ನಿಮ್ಮ ಮನಸ್ಸು, ಬಾಡಿ ಎಲ್ಲ ರೆಡಿಯಾಗಿರುತ್ತೆ, ಸಹಜ ಅದು.
ಹೌದು. ಹೌದು.
ಮದುವೆ ಆಗ್ಬೇಕನ್ಸುತ್ತೆ, ಮಕ್ಕಳು ಮಾಡ್ಬೇಕನ್ಸುತ್ತೆ, ಆಸ್ತಿ ಮಾಡ್ಬೇಕನ್ಸುತ್ತೆ, ಎಲ್ಲ ಅನಿಸುತ್ತೆ. ಸೊ ಸಹಜ. ಓಕೆ, ಇದನ್ನ ಈ ಟೈಮಲ್ಲಿ ನೀವೇನಾದರೂ ಸನ್ಯಾಸಕ್ಕೆ ಬಂದುಬಿಟ್ರೆ ಸನ್ಯಾಸ ಎಕ್ಸ್ಪೆಕ್ಟ್ ಮಾಡೋದು ಬೇರೆ, ಆದರೆ ನಿಮ್ಮ ಒಳಗಡೆ ನೀವೇನು ಸಪ್ರೆಸ್ ಮಾಡಿದಿರಲ್ಲ ಭಾವನೆಗಳನ್ನ, ಅದು ಇನ್ನೊಂಥರ ಅದು ರಿಫ್ಲೆಕ್ಟ್ ಆಗುತ್ತೆ ಅಂತ ಅಲ್ವಾ?
ಹೌದು ಹೌದು,
ಅದು ವಿಕೃತ ಆಗಿ ಅದು ರಿಫ್ಲೆಕ್ಟ್ ಆಗುವಂಥದ್ದು, ಅದು ಬೇರೆ ಬೇರೆ ಪ್ರಕರಣಗಳಾಗುವಂಥದ್ದು, ಈ ಥರದ್ದು ಆಗೋ ಸಾಧ್ಯತೆ ಇದೆಯಲ್ಲ.
ಖಂಡಿತ ಇದೆ. ಅದಕ್ಕೆ ಆ್ಯಕ್ಚುಲಿ ಸನ್ಯಾಸ ಧರ್ಮದ ಬಗ್ಗೆ ಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಬಗೆ ಬಗೆಯ ಪರೀಕ್ಷೆ ಇದೆ ಅದರಲ್ಲಿ, ಟೆಸ್ಟ್ ಮಾಡ್ತಾರೆ. ಒಬ್ಬನ್ನ ಸನ್ಯಾಸಿ ಮಾಡಬೇಕು ಅಂದರೆ ಪೀಠಾಧಿಪತಿ ಮಾಡಬೇಕು ಅಂದರೆ, ಸನ್ಯಾಸಿ ಆಗಿದ್ದವನನ್ನು ಕರ್ಕೊಬಂದು ಪೀಠಾಧಿಪತಿ ಮಾಡಲ್ಲ. ಪೀಠಾಧಿಪತಿ ಮಾಡಬೇಕು ಅಂತ ಅವನಿಗೆ ಸನ್ಯಾಸ ಕೊಡ್ತಾರೆ. ಯಾಕೆಂದರೆ ತುಂಬ ಜನ ಚಾಯ್ಸ್ ಸಿಗಲ್ಲ, 10 ಜನ ಸಿಗ್ತಾರೆ, ಇಂಟರ್ವ್ಯೂ ಕರೆದ್ರೆ ಬರ್ತಾರೆ ಅಂತ ಆ ಥರ ಸಿಚುವೇಶನ್ ಇಲ್ಲ. ಒಬ್ಬನಿಗೆ ಕನ್ವಿನ್ಸ್ ಆಗಿ ಮಾಡ್ತಾರೆ. ಅದು ಯಾವ ಥರ ಅಂದರೆ, ಅವನ ಬೌದ್ಧಿಕ ಮಟ್ಟ ಪರೀಕ್ಷೆ ಮಾಡ್ತಾರೆ. ಒಬ್ಬನ್ನಲ್ಲ, ಒಂದು ಪೀಠಕ್ಕೆ 8 ಜನ ಸೆಲೆಕ್ಟ್ ಮಾಡ್ತಾರೆ, 8 ಕ್ಯಾಂಡಿಡೇಟು. ಫಸ್ಟು ಅವನಿಗೆ ಸನ್ಯಾಸಿ ಆಗೋದಕ್ಕೆ ನಿನಗೆ ಮನಸ್ಸು ಸಿದ್ಧವಿದೆಯಾ, ಪೂರ್ಣ ಮನಸ್ಸಿದೆಯಾ, ಇದರ ಕಷ್ಟ ಸುಖ ಇಲ್ಲ, ಕಷ್ಟ ಗೊತ್ತಿದೆಯಾ ಅಂತ ಕೇಳ್ತಾರೆ. ಓಕೆ, ಸುಖ ಅಂದರೆ ಒಂಥರ ಎಲ್ಲ ಬಂದು ಖಾಲಿ ನಮಸ್ಕಾರ ಮಾಡ್ತಾರೆ, ಅದು ಬಿಟ್ಬಿಟ್ಟು ಇನ್ಯಾವ ಸುಖ ಇಲ್ಲ. ನಿನ್ನ ಮನಸ್ಸು ಸಿದ್ಧವಾಗಿದೆಯಾ, ನಿಮ್ಮ ಕುಟುಂಬದವರು ಸಹಮತ ಇದೆಯಾ, ಎಲ್ಲ ಕೇಳ್ತಾರೆ. ಆ ಥರದವರನ್ನು 8 ಜನ ಸೆಲೆಕ್ಟ್ ಮಾಡ್ತಾರೆ ಸೆಲೆಕ್ಷನ್ ಕಮಿಟಿಲಿ. ಅವ್ರಿಗೆಲ್ರಿಗೂ ಗೊತ್ತಿರುತ್ತೆ ಒಬ್ಬ ಇದರಲ್ಲಿ 8 ಜನ ಇಲ್ಲ ಅಂತ. ಆ ಯಾರು ಒಬ್ಬ ಅಂತ ಯಾರಿಗೂ ಗೊತ್ತಿರಲ್ಲ. ನಂತರ ಆ ಇರೋ ಸ್ವಾಮೀಜಿ ಅವರೇ ಅವ್ರಿಗೆ ವೈಯಕ್ತಿಕವಾಗಿ ಪಾಠ ಮಾಡ್ತಾರೆ. ಆಮೇಲೆ ಸಂಸ್ಕೃತ ಪಾಠಶಾಲೆ ಎಲ್ಲ 8 ಜನರಿಗೆ, 8 ಜನರಿಗೆ ಈಕ್ವಲ್, ಯಾರಿಗೂ ಗೊತ್ತಿರಲ್ಲ, ಇವ್ರಿಗೂ ಗೊತ್ತಿರಲ್ಲ.
ಅಂದರೆ ಸೆಲೆಕ್ಟ್ ಆದಮೇಲೆ ಒಬ್ಬನ ಸೆಲೆಕ್ಟ್ ಮಾಡ್ತಾರೆ 8 ಜನರಿಗೆ. ಓಕೆ, ಹ್ಞೂ
ಎಲ್ಲ ಶಾಸ್ತ್ರ ಗೀತ್ರ ಎಲ್ಲ ಪಾಠ ಮಾಡ್ತಾರೆ, ಇಯರ್ಸ್ ಟುಗೆದರ್, 3-4 ಇಯರ್ಸು. ಆಮೇಲೆ ದೊಡ್ಡ ದೊಡ್ಡ ಪಂಡಿತರು, ಗಣಪಾಟಿಗಳು ಎಲ್ಲ ಪಾಠ ಮಾಡ್ತಾರೆ. ಎಲ್ಲರ ಒಪಿನಿಯನ್ನಲ್ಲಿ ಇಲ್ಲ, ಇವರಿಗೆ ಶಾಸ್ತ್ರದ ಬಗ್ಗೆ ಮುಂದೆ ಸನ್ಯಾಸಿ ಪೀಠಾಧಿಪತಿ ಆದರೆ ಯಾರಾದರೂ ಬಂದು ಕೇಳಿದ್ರೆ, ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡೋ ಕೆಪಾಸಿಟಿ ಇದೆ ಅಂತ ಅನ್ನಿಸ್ಬೇಕು. ಇಲ್ಲ ಇವನಿಗಿಲ್ಲ ಅಂದ್ರೆ ಅವ್ನು ಕಳಿಸ್ಬಿಡ್ತಾರೆ. ಹಾಗೆ ಅದಾದಮೇಲೆ ಮುಖಲಕ್ಷಣ ಹೇಗಿದೆ ಅಂತ, ತುಂಬ ಏನು ಕುರೂಪಿ ಆಗಿದ್ದರೆ ಅದು ಒಪ್ಪಲ್ಲ, ಜೆಲ್ಲಾಗಲ್ಲ, ಅದು ಬಂದು ನಮಸ್ಕಾರ ಮಾಡೋದು ಎಲ್ಲ, ಯಾರ ಮುಖ ನೋಡಿದ್ರೆ ಹೋಗೋದು ಬೇಡ ಅಂತ ಅನಿಸುತ್ತೆ, ಈ ಥರ ಎಲ್ಲ ಬರುತ್ತೆ.
ಓ, ಇದೆಲ್ಲ ಇದೆಯಾ?
ಹಾಂ, ಇದೆ.
ಓಕೆ
ಆಮೇಲೆ ವಾಯ್ಸ್ ಟೆಸ್ಟ್ ಮಾಡ್ತಾರೆ.
ಓಕೆ,
ಆಮೇಲೆ ಆ ಒಂದು ಗುಣಗಳು, ಸತ್ವಗುಣ, ರಮೋಗುಣ, ರಜೋಗುಣ, ತಮೋಗುಣ ಅಂತೆಲ್ಲ ಇದೆಯಲ್ಲ, ಕೋಪ, ಆಸೆ, ಇದರದ್ದೆಲ್ಲ ಪರೀಕ್ಷೆ ಇದೆ. ಆಮೇಲೆ ಸುಮ್ಮನೆ ಗೆಜ್ಜೆ ಸೌಂಡ್ ಮಾಡೋದು, ಯಾರೋ ಹೋದಾಗ ಅನ್ಸೋದು, ಅದಕ್ಕೆ ಇವನ ರಿಯಾಕ್ಷನ್ ಹೇಗೆ, ಇದೆಲ್ಲ ಟೆಸ್ಟ್ ಮಾಡ್ತಾರೆ. ಇದೆಲ್ಲ ಎಲ್ಲೂ ಹೇಳಲ್ಲ, ಒಂದು ಕ್ಷೇತ್ರದಲ್ಲಿ ಅದು ಇರುತ್ತದು, ಆ ಹೊರಗಡೆ ಎಲ್ಲೂ ಇರಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು, ಕರತಲ ಭಿಕ್ಷಾ ಶಯನಂ ಭೂತಲಂ ಅಂತ ಆ ಕಾನ್ಸೆಪ್ಟ್ ಅವ್ರಿಗೆ ಕೊಡ್ತಾರೆ. ದಿನಕ್ಕೆ ಒಂದೇ ಹೊತ್ತು ಊಟ, ಅದು ಯಾವುದು? ಕರತಲ ಭಿಕ್ಷಾ, 3 ಹಿಡಿ ಅನ್ನ. ಅದು ಆತ ಭಿಕ್ಷೆ ಬೇಡಿ ಇರಬೇಕು, ಭಿಕ್ಷೆ ಬೇಡಿ ಸ್ವಂತ ಕುಕ್ ಮಾಡಿ ತಿನ್ನಬೇಕು. ಶಯನೆ ಭೂತಲಂ ಅಂದರೆ ಭೂಮಿ ಮೇಲೆ ಚಾಪೆ ದಿಂಬು ಇಲ್ಲ, ಕೈನೇ ತಲೆ ದಿಂಬು ಮಾಡಿಕೊಂಡು ಮಲಗಬೇಕು ಅಷ್ಟೇ ಸನ್ಯಾಸ ಧರ್ಮದಲ್ಲಿ ಹೇಳಿರೋದು. ಇದಕ್ಕೆ ಪ್ರಿಪೇರ್ ಆಗಿದಾರಾ ನೋಡ್ತಾರೆ, ಟೆಸ್ಟ್ ಮಾಡ್ತಾರೆ. ರಾತ್ರಿ ಸುಮ್ಮನೆ ಆ ಕಡೆ ಎಲ್ಲ ಲೈಟ್ ಆಫ್ ಮಾಡಿದ ಚಾಪೆ ಹಾಕೊಂಡು ಮಂಚ ಗಿಂಚೆ ಹತ್ತು ಬಿಡ್ತಾನ ಅಂತ ಟೆಸ್ಟ್ ಮಾಡ್ತಾರೆ. ಭಾಳಷ್ಟು ಜನ ಅಲ್ಲಿ ಫೇಲ್ ಆಗ್ತಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಎದುರುಗಡೆ ಪಂಚಭಕ್ಷ ಪರಮಾನ್ನ ಮಾಡಿ ಇಟ್ಟುಬಿಟ್ಟು ಸುಮ್ಮನೆ ಬಾಲ್ ಹಾಕೊಂಡು ಹೋಗ್ಬಿಡ್ತಾರೆ, ಕೈ ಹಾಕ್ತಾರ ಏನೋ ತಿಂತಾರ ಅಂತ. ಅದು ನೋಡೋ ಕಣ್ಣುಗಳು ಬೇರೆ ಇರ್ತವೆ. ಅದು ಯಾವುದು ಇದ್ಯಾವುದು ಮುಟ್ಟಬಾರ್ದು ನಿಮ್ಗೆ ಏನು ಹೇಳಿರ್ತಾರೆ, ಇವರು ಮುಟ್ಟಲ್ಲ ಅಂತ ಮಾತು ಕೊಟ್ಟಿರ್ತಾರೆ, ಟೆಸ್ಟ್ ಮಾಡ್ತಾರೆ. ಇನ್ನೊಂದು ವಿಚಿತ್ರವಾಗಿದ್ದ ಪರೀಕ್ಷೆ ಇದೆ, ಅದನ್ನು ಇಂಡೈರೆಕ್ಟಾಗಿ ಮೆನ್ಷನ್ ಮಾಡಿದ್ದೀನಿ. ಕೌಪೀನ ಪರೀಕ್ಷಾ ಅಂತ ಒಂದಿದೆ.
ಓ ಓಕೆ.
ಆ ಯೌವನದಲ್ಲಿರೋರಿಗೆ, ಕಾಲೇಜ್ ಸ್ಟೂಡೆಂಟ್ಸಿಗೆ ಅಥವಾ ಆ ದಾಟಿ ಬಂದವರಲ್ಲ ನಾವು, ಅವರಿಗೆ ಇದು ಅರ್ಥವಾಗುತ್ತೆ. ಏನು ಕೌಪಿನ ಅಂದರೆ ಲಂಗೋಟಿ, ಅದರ ಪರೀಕ್ಷೆ. ದೇಹ ಇದಕ್ಕೆ ಸ್ಪಂದಿಸುತ್ತಿದೆಯೋ ಇಲ್ವೋ, ಒದ್ದೆ ಆಗಿದೆಯೋ ಇಲ್ವೋ, ಆ ಪರೀಕ್ಷೆ ಇದೆ. ಇದು ಯಾರು ಹೇಳಲ್ಲ. ಕೆಲವು ಕ್ಷೇತ್ರದ ಎಷ್ಟು ಮಾಡ್ತಾರೆ, ಮಾಡಿ ಲಾಸ್ಟ್ನಲ್ಲಿ ಯಾರು ಪಾಸ್ ಆಗ್ತಾರೋ ಅದನ್ನು ಸೆಲೆಕ್ಟ್ ಮಾಡ್ತಾರೆ.
ಈ ಕೌಪಿನ ಪರೀಕ್ಷೆಯಲ್ಲಿ ಏನು ಮಾಡ್ತಾರೆ ಆ್ಯಕ್ಚುಲಿ? ಒದ್ದೆ ಆಗಿದೆ ಇಲ್ಲ ಅಂದರೆ ಏನು ಅರ್ಥ? ಅಂದರೆ
ಅಂದರೆ ರಾತ್ರಿ ಮಲಗಿದಾಗ ಯಾವುದೋ ಒಂದು ಹೆಂಗಸು ಕನಸಲ್ಲಿ ಬಂದಂಗಾಗಿ ಒದ್ದೆ ಆಗಿದೆಯೋ, ಸ್ಖಲನ ಆಗಿದೆಯೋ, ಸ್ವಪ್ನ ಸ್ಖಲನ ಅಂತೀವಲ್ಲ, ಆಗಬಾರದು.
ಅದು ಆಗಿರ್ಬೇಕಾ ಆಗ್ಬಾರ್ದು?
ಆದರೆ ಅವನು ಹೋದ, ಅವನು ಮನಸ್ಸು ಸಿದ್ಧವಾಗಿದೆ, ದೇಹ ಇವನ ಕಂಟ್ರೋಲ್ ಇಲ್ಲ, ಈ ಲೆವೆಲಲ್ಲಿ ಇದೆ. ಇಷ್ಟು ಪರೀಕ್ಷೆ ಎಲ್ಲರೂ ಮಾಡಿರಲ್ಲ, ಮಾಡ್ತೀವಿ ಅಂತ ಅದು ಯಾರು ಸಿಗೋದು ಇಲ್ಲ, ಹಾಗಾಗ್ಬಿಡುತ್ತೆ. ಅದರಲ್ಲಿ ಕೆಲವು ಉಳ್ಕೊಂಡು ಹೋಗ್ಬಿಟ್ಟಿರ್ತವೆ. ಅದ್ರ ಪರಿಣಾಮ ಈಗ ಏನು ನಾವು ಸಮಾಜದಲ್ಲಿ ನೋಡ್ತಾ ಇದ್ವಿ ಇವೆಲ್ಲ ಆಗ್ತವೆ. ನನ್ನ ಕಥೆಯಲ್ಲಿ ಕಾದಂಬರಿಗಾರ ಅವನ ಆತ್ಮವಂಚನೆ ಮಾಡ್ಕೊಂಡಿಲ್ಲ. ದೇವರು ಇಲ್ಲಿದ್ದಾನೆ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತೀರ, ಆತ್ಮ ಇಲ್ಲಿದೆ. ನನ್ನ ಮಾತು ನಾನು ತಪ್ಪಿದ್ರೆ ಹೇಳೋದೊಂದು ಮಾಡೋದೊಂದಾದರೆ ಆತ್ಮವಂಚನೆ ಅಂದರೆ ದೇವರಿಗೆ ವಂಚನೆ, ನಾನು ಅದು ಮಾಡಲ್ಲ. ನನ್ನ ಮನಸ್ಸು ಸನ್ಯಾಸ ಧರ್ಮದಲ್ಲಿ ಮುಂದುವರಿಯೋದಕ್ಕೆ ಈಗ ರೆಡಿ ಇಲ್ಲ, ಬಿಟ್ಟು ಹೋಗೋಣ ಅಂತ ಅನಿಸ್ತಾ ಇದೆ, ಬಿಟ್ಟು ಬಿಡ್ತೀನಿ ನಾನು. ಆ ಥರ ವ್ಯಕ್ತಿ, ಕಳ್ಳ ಸನ್ಯಾಸಿ ಅಲ್ಲ ಇವನು. ಸಮಾಜದಲ್ಲಿ ಇದು ಒಂದು ಸಂದೇಶ ಇದೆ. ಆದರೆ ಪೂರ್ಣ ಪ್ರಮಾಣದ ಸನ್ಯಾಸಿ ಆಗಬೇಕು, ಇವರ ಗುರುಗಳ ಥರ. ಆಗಲಿಲ್ವಾ ಇವ್ರ ಥರ ಈಚೆ ಬಂದುಬಿಡಬೇಕು, ಕಳ್ಳ ವ್ಯವಹಾರ ಮಾಡಬಾರದು ಅನ್ನೋ ಸಂದೇಶ. ಲಾಸ್ಟ್ನಲ್ಲಿ ಪೂರ್ವಾಶ್ರಮ ಅಂತ ಯಾಕೆ ಹೆಸರಿಟ್ಟಿದ್ದೀನಿ ಅಂತ ಹೇಳಿ ಅದಕ್ಕೆ ಲಾಸ್ಟ್ನಲ್ಲಿ ಇನ್ನೊಂದು ಉತ್ತರ ಸಿಗುತ್ತೆ. ಆ್ಯಕ್ಚುಲಿ ನಾನು ಇಟ್ಟಿದ್ದು ಅದಕ್ಕೆ, ಇದಕ್ಕಲ್ಲ, ಬಟ್ ಅದೇನು ಅಂತ ಹೇಳಿ ಓದಿ ತಿಳ್ಕೊಬೇಕು.
ಭಾಳ ಇಂಟ್ರೆಸ್ಟಿಂಗ್ ಆಗಿ ಹೇಳಿದ್ರಿ ರಾಮನಾಥ್ ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ, ತುಂಬ ಚೆನ್ನಾಗಿ ಬರೆದಿದ್ದೀರಿ ಕೂಡ ಅಂತ ನಾನು ಅನ್ಕೋತೀನಿ. ನಾನೊಂದಷ್ಟು ಓದಿದ್ದೀನಿ, ಹೀಗಾಗಿ ಆ ಒಂದು ಇದ್ರ ಮೇಲೆ ಹೇಳ್ತಾ ಇರೋದು. ಗಾತ್ರದ ಸ್ವಲ್ಪ ದೊಡ್ಡದಿದೆ ಅಂತ ಅನಿಸಿದ್ರು ಕೂಡ ಒಂದು ಸಲ ಶುರು ಮಾಡಿದರೆ ಪ್ರಾಯಶಃ ಇದನ್ನು ನೀವು ಮುಚ್ಚಿಡೋಕ್ಕಾಗಲ್ಲ, ಬಿಟ್ಟಿಡೋಕ್ಕಾಗಲ್ಲ.
ಅಂತ ನನಗನ್ಸುತ್ತೆ. ಭಾಳ ಅದ್ಭುತವಾದ ಒಂದು ಅತ್ಯಂತ ಒಂದು ಹಂತಕ್ಕೆ ಸರಳವಾದ, ಆದರೆ ಅಷ್ಟೇ ಅದ್ಭುತವಾದ ಒಂದು ಬರಹದ ಶೈಲಿ ಇದೆ ನಮ್ಮ ರಾಮನಾಥ್ ಸರ್ದು. ಮತ್ತು ನನಗೆ ನನ್ನ ಒಂದು ಬಾಲ್ಯ ಯೌವನ ದಿನಗಳು ನೆನಪು ಬಂತು ಓದ್ತಾ ಶುರು ಮಾಡಿದರೆ. ಯಾಕಂದರೆ ಬರೀ ಕಾದಂಬರಿಗಳು ಓದ್ಕೊಂಡು ಬೆಳೆದದ್ದು. ಎಷ್ಟು ಕಾದಂಬರಿಗಳನ್ನ ಓದಿದ್ದೀವಿ ಅಂದರೆ ಅಷ್ಟು ಕಾದಂಬರಿಗಳು ಓದ್ಬಿಟ್ಟಿದ್ದೀನಿ. ಸೊ ಹೀಗಾಗಿ ಅದು ನೆನಪು ಬರ್ತಾಯಿತ್ತು. ಸೊ ಹೀಗಾಗಿ ಇದನ್ನು ಕೊಂಡು ಓದಿ, ಇದು ಸಾಹಿತ್ಯ ಲೋಕ ಪಬ್ಲಿಕೇಶನ್ ಇದೆ ಮತ್ತು ನಮ್ಮ BG Ramanath ಅವರಿಗೆ ನಿಮ್ಮ ಒಂದು ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಳ್ತೀನಿ. ಬಟ್ ಇದು ಮುಗಿಸಿ ಇದಾದ ನಂತರ ನಾನು ಏನು ಕೇಳಬೇಕು ಅಂದ್ಕೊಂಡಂದರೆ, ನಿಮ್ಮ ಒಂದು ಪ್ರೊಫೆಷನ್ ಬಗ್ಗೆ, ಅಂದರೆ ನೀವು Joy company ice creams ಈ ಕಂಪನಿಯ ವೈಸ್ ಪ್ರೆಸಿಡೆಂಟು.
ice ಕ್ರೀಮ್ನಲ್ಲಿ. ಹೌದು,
ಓಕೆ, ಸೊ ನಿಮ್ಮ ಅನುಭವದ ಬಗ್ಗೆ ಹೇಳಿ ಮತ್ತು ನಿಮ್ಮ ಅನುಭವದ ಆಧಾರದ ಮೇಲೆ ಮುಂದೆ ಬರಲಿರುವ ಯಾವುದಾದ್ರೂ ಕಾದಂಬರಿ ಅದ್ರ ಬಗ್ಗೆ ಹೇಳ್ಬೋದಾ?
ಖಂಡಿತವಾಗಿಯೂ. ನನ್ನ ಸೀಮೆ ಮಲ್ನಾಡು ಸೀಮೆ, ಬೇಸಿಕಲಿ ಕೃಷಿಕರು ನಾವು. ಓದೋದಕ್ಕೆ ಬೆಂಗಳೂರಿಗೆ ಬಂದೆ.
ಶೃಂಗೇರಿಯವರು ನೀವು.
ಹೌದು, ಶೃಂಗೇರಿಯವರು. ಈ ನಗರದ ಮೋಹ ವಾಪಸ್ ಹೋಗೋಕ್ಕೆ ಬಿಡಲಿಲ್ಲ ನನ್ನ. ಓದಿದೆ, ಡಿಗ್ರಿ ಮುಗಿಸಿದ್ಮೇಲೆ ಯಾವುದೋ ಒಂದು ಕೆಲಸಕ್ಕೆ ಸೇರಬೇಕು. ಜಾಯ್ ಐಸ್ ಕ್ರೀಮ್ ಕಂಪ್ನಿನಲ್ಲಿ ಆವಾಗ ಡೆಕ್ಕನ್ ಹೆರಲ್ಡಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಬೇಕು ಅಂತ ಕಾಲ್ಫರ್ ಮಾಡಿದರು. ಫಸ್ಟ್ ಇಂಟರ್ವ್ಯೂ ಹೋದೆ. ವಾಕ್ ಇನ್ ಇಂಟರ್ವ್ಯೂ ಥರ ಈಗಿರಲಿಲ್ಲ, ಅಪ್ಲೈ ಮಾಡಬೇಕು, ಎಲ್ಲ ಮಾಡಬೇಕು. ಒಂದು 75 ಜನ ಇಂಟರ್ವ್ಯೂ ಮಾಡಿದ್ರಂತೆ. ಆಮೇಲೆ ಗೊತ್ತಾಯ್ತು ನನಗೆ. ಹೋದೆ, ಸೆಲೆಕ್ಟ್ ಆಗೋದೆ. ಫಸ್ಟ್ ಇಂಟರ್ವ್ಯೂ, ಫಸ್ಟ್ ಸೆಲೆಕ್ಷನ್, ಅದೊಂಥರ ಖುಷಿ ಸಿಕ್ತು.
ಏನು ಓದಿದ್ರಿ ನೀವು? BCom
ನಾನು BA ಅವಾಗ ಓದಿದ್ದು. ಸೊ ಯಾವುದೊಂದು ಉದ್ಯೋಗ ಬೇಕು, ಆಮೇಲೆ ನೋಡೋಣ ಅಂತ ಟೆಂಪ್ರವರಿ ಸೇರಿಕೊಂಡೆ. ಸೊ ಅದಾದ ಮೇಲೆ ಆ ವೃತ್ತಿ ಬಗ್ಗೆ ನನಗೆ ಆಸಕ್ತಿ ಬಂತು. ಚೆನ್ನಾಗಿರುತ್ತೆ, ನೂರಾರು ಜನ ಮೀಟ್ ಮಾಡ್ಬೋದು, ಕಮರ್ಷಿಯಲ್ ವರ್ಲ್ಡ್ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳ್ಕೊಬೋದು ಅಂತೆಲ್ಲ ಗೊತ್ತಾಯಿತು. ಆಮೇಲೆ ನನ್ನ ಇನ್ನೊಬ್ಬ ನನ್ನ ಕೊಲೀಗ್ ಇದ್ದಾನೆ ಪ್ರಭು ಅಂತೇಳಿ, ಇಬ್ಬರು ಸೇರ್ಕೊಂಬಿಟ್ಟು MBA ಓದೋಣ, ಬರೀ ಡಿಗ್ರಿ ಇಟ್ಕೊಂಡ್ರೆ ಪ್ರಯೋಜನ ಇಲ್ಲ ಅಂತ ಅವನು ಹೇಳ್ದ. ಇಬ್ಬರು ಸೇರ್ಕೊಂಬಿಟ್ಟು ಈವ್ನಿಂಗ್ ಕಾಲೇಜಿಗೆ ಹೋಗ್ಬಿಟ್ಟು MBA ಓದ್ವಿ, ಪಾಸ್ ಆಯಿತು.
ಬೆಂಗಳೂರಲ್ಲೇ.
ಹಾಂ, ಬೆಂಗಳೂರಲ್ಲೇ ಓದ್ವಿ, ಪಾಸ್ ಮಾಡ್ಕೊಂಡ್ವಿ. ಅದನ್ನು ಪಾಸ್ ಮಾಡ್ಕೊಂಡ್ಮೇಲೆ ನಮಗೆ ಪ್ರಮೋಷನ್ನು ಸಿಕ್ತು ಕಂಪ್ನಿನಲ್ಲಿ. 5-6 ವರ್ಷ ಅದೇ ಕಂಪ್ನಿಲಿದ್ವಿ. ಆಮೇಲೆ ಕಂಪ್ನಿ ಮ್ಯಾನೇಜ್ಮೆಂಟಲ್ಲಿ ಏನೋ ಸಮಸ್ಯೆ ಆಯಿತು, ಬಿಟ್ಬಿಟ್ಟು ಬೇರೆ ಕಡೆ ಹೋದ್ವಿ. ಈ ಪ್ರೈವೇಟ್ ಕಂಪ್ನಿನಲ್ಲಿ ಎಸ್ಪೆಷಲಿ ಸೇಲ್ಸ್ ಲೈನಲ್ಲಿ ಯಾರೂ ಒಂದು ಕಡೆ ಇರಲ್ಲ. ಸೊ ಹಾಗಾಗಿ 4-5 ಬೇರೆ ಬೇರೆ ಕಂಪ್ನಿನಲ್ಲಿ ಬೇರೆ ಬೇರೆ ಲೈನ್ನಲ್ಲಿ ಸಾಫ್ಟ್ ಡ್ರಿಂಕ್ಸ್ ಆಗ್ಬೋದು, ಮಿಲ್ಕ್ ಆಗ್ಬೋದು, ಚಾಕ್ಲೇಟ್ ಆಗ್ಬೋದು, Cadbury Schweppes ಎಲ್ಲ ಫುಡ್ ಪ್ರಾಡಕ್ಟ್, ಅದು ಬಿಟ್ಟು ಬೇರೆದು ಗೊತ್ತಿಲ್ಲ ನನಗೆ.
FMCG.
ಎಲ್ಲ ಕೆಲಸ ಮಾಡಿ ಲಾಸ್ಟ್ನಲ್ಲಿ ಇವರು ನನ್ನ ಬಾಸ್ ಆಗಿದ್ದವರು ಈ ಕಂಪ್ನಿಯಲ್ಲಿ ಪ್ರೆಸೆಂಟ್ ಇದರಲ್ಲಿ ಡೈರೆಕ್ಟರ್ ಆದರು. ಕಾಲಚಕ್ರ ಒಂದು ಸುತ್ತು ತಿರುಗಿತ್ತು, ಹಳೆ ಬರಲ್ಲ ಇಲ್ಲ. ಸೊ ಇವ್ರ ಕೈಗೆ ಅಧಿಕಾರ ಬಂತು. ಇವರು ಇನ್ನಿಬ್ಬರ ಜೊತೆ ಸೇರ್ಕೊಂಡ್ಬಿಟ್ಟು ಕಂಪ್ನಿನ ಕಂಟ್ರೋಲ್ ತೊಗೊಂಡ್ರು. ನನ್ನನ್ನು ಹುಡುಕಿ ಕರೆದ್ರು, ಬಾ ನಮ್ಮ ಜೊತೆ ಅಂತ, ನನ್ನ ಶಿಷ್ಯ ನೀನು ಬಾ ಅಂತ. ಮತ್ತೆ ನಾನು ಜಾಯಿನ್ ಆದೆ ಸೇಲ್ಸ್ ಮ್ಯಾನೇಜರಾಗಿ.
ಮುಂಚೆ ಇದೇ ಇದ್ರ ನೀವು ಅಥವಾ ಇದ್ರಿ?
ಇದ್ದೆ 7 ವರ್ಷ ಸೇಲ್ಸ್ ಎಕ್ಸಿಕ್ಯೂಟಿವಿಂದ ಏರಿಯಾ ಸೇಲ್ಸ್ ಮ್ಯಾನೇಜರ್ ತನಕ ಅಲ್ಲೇ ಇದ್ದೆ. Sales officer, area sales manager. ಆಮೇಲೆ ಅವರು ಬಿಟ್ಟು ಹೋದರು, ನಾನು ಬಿಟ್ಟು ಹೋದೆ. ಬಾಸ್ ಬಿಟ್ಟು ಹೋದ್ರೆ ಸ್ವಲ್ಪ ಉಳಿದವರಿಗೆ ತೊಂದರೆ ಆಗುತ್ತೆ, ನನಗೂ ಆಯ್ತು ಅದು. ಬಿಟ್ಟು ಹೋದೆ. ಅವ್ರಿಗೆ ಗೊತ್ತಿತ್ತು, ಅವರು ಎಲ್ಲ ದುಬೈ ಗಿಬಾಯಲ್ಲಿ ಎಲ್ಲ ಕೆಲಸ ಮಾಡಿಕೊಂಡು ವಾಪಸ್ ಬಂದು ಈ ಕಂಪ್ನಿನ ಶೇರೆಲ್ಲ ಪರ್ಚೇಸ್ ಮಾಡಿ, ಒಂಥರ ಸಿನಿಮಾ ಸ್ಟೈಲ್ ಅವರದ್ದು. ಮತ್ತೆ ಅಧಿಕಾರ ಚುಕ್ಕಾಣಿ ಹಿಡಿದ್ರು. ಇವ್ರಿಗೆ ಬೇಕಾಗಿರೋ ಇಬ್ಬರು ಫೈನಾನ್ಸನ್ನು ಜೊತೆ ಸೇರಿಸ್ಕೊಂಡ್ಬಿಟ್ಟು ಕಂಟ್ರೋಲ್ ತೊಗೊಂಬಿಟ್ರು. ಅಷ್ಟೊತ್ತಿಗೆ ಆ ಕಂಪ್ನಿ ಮ್ಯಾನೇಜ್ಮೆಂಟು ಎಲ್ಲ ಹಳಬರೆಲ್ಲ ಹೋಗಿದ್ದರು. ಇವರಿಗೆ ಕೆಲಸಗಾರರು ಬೇಕಿತ್ತು. ಸೊ ನನ್ನ ಕರೆದ್ರು ಬಾ ಅಂತ. ಸೇಲ್ಸ್ ಮ್ಯಾನೇಜರೇ ಸೇರಿಕೊಂಡು 24 ವರ್ಷ ಆಯಿತು. ಅದಾದಮೇಲೆ ಜನರಲ್ ಮ್ಯಾನೇಜರು, ಅದಾದಮೇಲೆ ವೈಸ್ ಪ್ರೆಸಿಡೆಂಟ್. ಈಗ ಅದೇ ಕಂಪ್ನಿಯಲ್ಲಿ ಇದ್ದೀನಿ.
24 ವರ್ಷ ಆಯ್ತು ಇದಕ್ಕೆ. ಹೌದಾ?
ನನ್ನ ಬಹುಪಾಲು ಇದೇ ಕಂಪ್ನಿಯಲ್ಲೇ ಕಳೆದಿದ್ದೀನಿ. ಮೊದಲು 7 ವರ್ಷ, ಈಗ 24 ವರ್ಷ.
ಹೆಂಗಿರುತ್ತೆ ಸರ್ ಈ ಕಾರ್ಪೊರೇಟ್ ವರ್ಲ್ಡ್?
ಕಾರ್ಪೊರೇಟ್ ವರ್ಲ್ಡು ನಮ್ಮ ಕಾರ್ಪೊರೇಟ್ ಭಾಷೆಯಲ್ಲಿ ಹೇಳಬೇಕಂದ್ರೆ, normally product won't move on its own. ಅಲ್ಲಿ ಪುಷ್ ಮಾಡೋದಕ್ಕೆ ಬೇಕಾಗುತ್ತೆ. ಪುಷ್ ಮಾಡೋದು ಹೇಗೆ? ಸುಮ್ಮನೆ ಪುಷ್ ಮಾಡಿದ್ರೆ ಅದೆಲ್ಲೋ ಬಿದ್ದು ಹೋಗ್ಬಿಡುತ್ತೆ. You should be able to tell the customers ಏನು ನಿಮ್ಮ salient features, speciality, USP ಏನು, ನಿಮ್ಮ ಪ್ರಾಡಕ್ಟು ಹೇಗೆ, ಯಾತಕ್ಕೆ ನಾನು ತೊಗೊಬೇಕು ಅನ್ನೋ ಕ್ವಶನ್ ಬರುತ್ತೆ. ಕೆಲವರು ಕೇಳ್ತಾರೆ, ಕೆಲವರು ಮನಸ್ಸಿನಲ್ಲೇ ಆ ಕ್ವಶನ್ ಹಾಕ್ಕೊಳ್ತಾರೆ. ನಾನು ಬೇರೆಯವರಿಗಿಂತ ಈ ರೀತಿಯಲ್ಲಿ ಭಿನ್ನವಾಗಿದ್ದೀನಿ, ಹಾಗಾಗಿ ನನ್ನನ್ನು ನೀವು ಪರ್ಚೇಸ್ ಮಾಡಬೇಕು ಅನ್ನೋ ಭಾಷೆಯಲ್ಲಿ ನಾವು ಮಾತಾಡಬೇಕಾಗತ್ತೆ. ಅದಕ್ಕೆ ಕರೆಕ್ಟಾಗಿ ಮಿನಿಮಮ್ ಕಮಿಟ್ಮೆಂಟು ಅಂತ ಬೇಕಾಗುತ್ತೆ. ಸುಮ್ಮನೆ ಬಂದ ಹೋದ ಅಂತೆಲ್ಲ ಮಾಡಿದ್ರೆ ಆಗಲ್ಲ. ಟಾರ್ಗೆಟ್ ಇರುತ್ತೆ ಪ್ರೈವೇಟ್ ಕಂಪ್ನಿಯಲ್ಲಿ, ಅಚೀವ್ ಮಾಡಲೇಬೇಕು. ಮಾಡಿದ್ರೆ ರಾಜಮನ್ನಣೆ, ಇಲ್ಲ ಅಂದರೆ ಸೋತು ಬಂದು ಸೈನಿಕನ ಪಾಡು. ಈ ಥರದ್ದೆಲ್ಲ ರೆಗ್ಯುಲರ್ ಇದಿರುತ್ತೆ. ನಾರ್ಮಲಿ ಎನಿ ಕಂಪ್ನಿ ಏನು 10 to 20% ಗ್ರೋತನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಕೆಲವು ಸರಿ ಆಗುತ್ತೆ, ಕೆಲವು ಸರಿ ಆಗಲ್ಲ.
ಪ್ರತಿ ವರ್ಷನಾ?
ಪ್ರತಿ ವರ್ಷ ನೋಡೇ ಮಾಡ, ಇಲ್ಲಾಂದ್ರೆ ಆಗಲ್ಲ ಅದು. ಕಾಂಪಿಟೇಷನ್ ಜಾಸ್ತಿ ಆದಾಗ ಇದು ಸ್ವಲ್ಪ ಕಷ್ಟ. ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೋ ಇಲ್ಲವೋ ಅಂತ ನೋಡ್ತಾರೆ. ಅಲ್ಲೂ ಈಗ ಟೆಸ್ಟ್ ಹೇಳದ್ನಲ್ಲ ಸನ್ಯಾಸಿಗೆ, ಆ ಥರ ಟೆಸ್ಟ್ ಎಲ್ಲ ಇದೆ. ಸೊ ಅದರಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ. ಇಷ್ಟೇ, ಯಾರಿದ್ರೂ ಇಷ್ಟೇ ಅಂತ ಅನಿಸಿದ್ರೆ ಪರವಾಗಿಲ್ಲ, ನಡ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಸೇರ್ಕೊಂಡ ಮೇಲೆ ನಾನೇ ಕೊನೆಯವನು. ಅಂದರೆ ನಂದೊಂದು ಪಾಲಿಸಿ ಅಂದರೆ, to achieve the goal, to reach the destination, first thing is you have to decide yourself that you stay in the company.
ಹ್ಞೂ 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 ಹ್ಞೂ
ಯಾರು ಬಿಡ್ತೀನಿ, ಯಾರೋ ಬಿಡೋ ಮೆಂಟಾಲಿಟಿ ಇದೆ ಅಂದರೆ ಸಾಧ್ಯವಾದರೆ ಅವರನ್ನು ಬಿಡಿಸ್ಬಿಡ್ಬೇಕು.
ಓಹೋ ಹೋ, ಓಕೆ
ಬಿಡಿಸಿದ್ರೆ ನೀವು ಉಳ್ಕೊಂಡಾಗ ನಿಮಗೆ ಇಂಪಾರ್ಟೆನ್ಸ್ ಬರುತ್ತೆ. That is the secret of success ಅಂತ. ಇದು ಯಾರೂ ಹೇಳಲ್ಲ, ಎಲ್ಲೂ ಯಾವ ಬುಕ್ನಲ್ಲೂ ಇರಲ್ಲ. ಇದು ನಾನು ಅರ್ಥ ಮಾಡ್ಕೊಂಡಿರೋ ಜೀವನ ಅಂದರೆ. ಆ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಬಿಡ್ತೀನಿ, ಹೌದೋ ಏನು ಇಲ್ಲಿದ್ದು ಏನು ಪ್ರಯೋಜನ, ನಾನು ಬಿಡೋಣ ಅಂತಿದ್ದೀನಿ, ನೋಡೋಣ ಯಾರಿಗೆ ಸಿಗುತ್ತೆ, ಈ ಥರ ಹೇಳಿ ಅದು ನೀವು ಪಾಲಿಟಿಕ್ಸ್ ಅಂತ ಹೇಳಿ, ಮ್ಯಾಟ್ರ್ ಆಫ್ ಸರ್ವೈವಲ್ ಅಂತ ಹೇಳಿ ಏನಾರು ಮಾಡಿ ಎಲ್ಲ ಕಂಪ್ನಿಯವರು, every company in this country, even including abroad, ಇದನ್ನು ಮಾಡೇ ಮಾಡ್ತಾರೆ.
okay
ಇಲ್ಲಾಂದ್ರೆ ಸರ್ವೈವ್ ಆಗೋಕ್ಕಾಗಲ್ಲ. ಆ ಲಾಂಗ್ ಏನೋ ಡ್ಯೂರೇಷನ್ ಸರ್ವೀಸ್ ಇದ್ದಾಗ ನಿಮಗೆ ಪ್ರಮೋಷನ್ನು, ರೆಕಗ್ನಿಷನ್ನು ಎಲ್ಲ ಬರುತ್ತೆ. ಮ್ಯಾನೇಜ್ಮೆಂಟ್ ಏನು ಥಿಂಕ್ ಮಾಡುತ್ತೆ ಅಂದರೆ, ಎಲ್ಲ ಬಿಟ್ಟರು, ಸಿ this fellows integrity, ಬಿಡಲಿಲ್ಲ ಇವನು, ಎಷ್ಟೋ ಎಮರ್ಜೆನ್ಸಿ ಬಂತು ಬಿಡಲಿಲ್ಲ ಇವನು ಅಂತ ಬರುತ್ತೆ. ಸೊ ಹಾಗೆ ನಡೆಯುತ್ತೆ.
Okay, nice sir. ಎಷ್ಟು ಸರ್ ಸಂಬಳ ಇರುತ್ತೆ ನಿಮಗೆ? ನಿಮಗಲ್ಲ, ಆ ಒಂದು ರೇಂಜಲ್ಲಿ.
ವೈಸ್ ಪ್ರೆಸಿಡೆಂಟಿಗೆ FMCG ಲೈನಲ್ಲಿ 2.5 lakhs ಇಂದ 10 lakhs ತನಕ ಇರುತ್ತೆ. ಸೊ ಬೇರೆ ಬೇರೆ ಪರ್ಕ್ಸಿಸ್ಟು ಅವೆಲ್ಲ ಇರ್ತವೆ, ಏನೇನೋ ಅಲೋವೆನ್ಸಲ್ಲಿ ಇರ್ತವೆ.
ಸೊ ನನಗೆ ಈ ವರ್ಲ್ಡ್ ಗೊತ್ತಿಲ್ಲ, ಹಿಂಗಾಗಿ ಈ ವಿಚಾರಗಳನ್ನ ಕೇಳಿದೆ.
ಹೌದು
ಮತ್ತು ಜಾಯ್ ಐಸ್ ಕ್ರೀಮ್ ನಾವೆಲ್ಲ ಯೂಶ್ವಲಿ ಕನ್ಸ್ಯೂಮ್ ಮಾಡ್ತಿರ್ತೀವಿ ಮತ್ತು ನಮಗೆ ಪರಿಚಿತ ಬ್ರ್ಯಾಂಡ್ ಅದು.
ಹೌದು ಹೌದು ಹೌದು
ಇನ್ನೂ ಒಂದು ವರ್ಷ ನೀವು ಅದೇ
ಹೌದು ಹೌದು.
ಅಲ್ಲ ಈ ನೀವು
ಎಕ್ಸ್ಟೆಂಡೆಡ್ ಸರ್ವೀಸು ರಿಟೈರ್ಡ್ ಆದಮೇಲೆ 3 years, ಅದರಲ್ಲಿ 2 years ಆಯಿತು, ಒಂದು ವರ್ಷ ಇರ್ತೀನಿ.
ಈಗ ಮತ್ತೆ ವಾಪಸ್ ನಾವು ಕಾದಂಬರಿ ಲೋಕಕ್ಕೆ ಬರೋದಾದರೆ, ಪೂರ್ವಾಶ್ರಮದ ನಂತರ BG Ramanath ಅವರು ಇನ್ನೊಂದು ಕಾದಂಬರಿಯನ್ನು ಬರೀತಾ ಇದ್ದಾರೆ, ಅದು ಕಾರ್ಪೊರೇಟ್ ವರ್ಲ್ಡ್ ಬಗ್ಗೆ.
ಹೌದು, ಅದರಲ್ಲಿ ಆಲ್ಮೋಸ್ಟ್ 40%, ಮೋರ್ ದ್ಯಾನ್ 40% ನನ್ನ ಸ್ವಂತ ಅನುಭವ, ಆಟೋಬಯೋಗ್ರಫ್ ಅಂತ ಹೇಳ್ಬೋದು ನೀವು. ಅದಿದೆ, ಏನೇನೋ ಮಾಡ್ತಾರೆ ಕ್ವಾಲಿಟಿ. ಈಗ ಏನು ಹೇಳಿದೆ ಇವೆಲ್ಲ ಟಾಪಿಕ್ ಬರ್ತವೆ. ಸೊ ಘಟಸರ್ಪ ಅಂತ ಅದ್ರ ಹೆಸರು.
ಓಹೋ,
ಘಟಸರ್ಪ ಅಂದರೆ ಕೋಬ್ರ, ಅದು ಯಾರು ಅಲ್ಲ, ನಮ್ಮ ಭಾಷೆ. ಸೊ ಹಾಗೆ ಕಂಪ್ನಿನಲ್ಲಿ ಬಾಸು.
ಅಂದರೆ ಕಂಪನಿನಲ್ಲಿ ಬಾಸ್, ಅಂದರೆ ನಾವೆಲಲ್ಲಿ.
ಹೌದು ಹೌದು, ರಿಯಲ್ ಲೈಫಲ್ಲಲ್ಲ ಹಾಗೆ ಅದು, ಆ ಥರ ಅದು.
ಓಕೆ, ರಿಯಲ್ ಲೈಫಲ್ಲಲ್ಲ. ಓಕೆ,
ಸೊ ಅದರಲ್ಲಿ ಏನೇನಿರುತ್ತೆ, ಏನೇನು ಕಿತಾಪತಿ ಮಾಡ್ತಾರೆ, ಸ್ವಾರ್ಥ ಅನ್ನೋದು ಯಾವ ರೀತಿ ಕೆಲಸ ಮಾಡುತ್ತೆ, ಅದನ್ನು ಸ್ವಾರ್ಥ ಅಂದರೆ ಬೇರೆಯವ್ರಿಗೆ ಎಷ್ಟು ತೊಂದರೆ ಆಗುತ್ತೆ, ಎಷ್ಟೆಲ್ಲ ಅವಾಯ್ಡ್ ಮಾಡ್ಬೋದು, ನಿಜವಾಗ್ಲೂ ಅವಾಯ್ಡ್ ಮಾಡ್ತಾರೋ ಇಲ್ವೋ, ಯಾಕೆ ಮಾಡಲ್ಲ, ಅವ್ರ ಮನಸ್ಥಿತಿ ಏನು, ಹವ್ಯಾಸಗಳೇನು, ಅವ್ರ ಜೀವನ ಕ್ರಮ ಏನು, ಎಷ್ಟು ಪೆಗ್ ಹೊಡಿತಾರೆ, ನಂತರ ಏನು ಮಾಡ್ತಾರೆ, ಎಲ್ಲ ಬರುತ್ತೆ. ಭಾಳ ಚೆನ್ನಾಗಿ ಬಂದಿದೆ
ನೀವು ಬೇರೆ ಬೇರೆ ರಾಜ್ಯಗಳಲ್ಲೂ ಮಾಡಿದರೆ, ಬೆಂಗಳೂರಲ್ಲೇ ಮಾಡಿರೋದು ಸರ್? ನೀವು ಬೇರೆ ದೇಶಗಳಿಗೂ ಹೋಗಿದ್ರೆ ಹೇಗೆ?
ನಮ್ಮ ಪ್ರಾಡಕ್ಟಾ.
ಹಾಂ, ನಿಮ್ಮ ಅಲ್ಲಿ ಪ್ರಾಡಕ್ಟ್ ಅಲ್ಲ ನೀವು ಹಾಂ ಹಾಂ,
ಹಾಂ, ನಾನು ಹೋಗಿದ್ದೀನಿ, ನಾನು ಯುರೋಪ್ ಟೂರ್ ಮಾಡಿದ್ದೀನಿ ನನ್ನ ಹೆಂಡತಿ ಜೊತೆ.
ಅಲ್ಲಿ ಕೆಲಸ ಮಾಡಿರೋದು ಬೆಂಗಳೂರಲ್ಲೇ?
ಇಲ್ಲ, ಎಲ್ಲೂ ಇಲ್ಲ, ಅಷ್ಟೇ ಬೆಂಗಳೂರು ಮಾಡಿದ್ದೀನಿ, ಆಮೇಲೆ ತಮಿಳ್ನಾಡು ಮಾಡಿದ್ದೀನಿ ಇದೇ ಪ್ರಾಡಕ್ಟಿಗೋಸ್ಕರ.
ಹೌದಾ?
ಕೇರಳದಲ್ಲೂ ಮಾಡಿದ್ದೀನಿ, ಅದು ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಬೆಂಗಳೂರಲ್ಲೇ ಮ್ಯಾಕ್ಸಿಮಮ್. ಅಲ್ಲಿ ಮಾಡಿದ್ದು ಸುಮ್ಮನೆ 6 months launch ಟೈಮ್ನಲ್ಲಿ ಕರೀತಾರೆ ಸಪೋರ್ಟಿಂಗ್ ಸ್ಟಾಫ್ ಅಂತ, ಇದರಲ್ಲಿ ಹೋಗಿದ್ದೀನಿ.
ಸೊ ನಾನು ಕನ್ನಡ ಸಾಹಿತ್ಯ ಲೋಕದಲ್ಲಿ ಈ ಥರ ಬೇರೆ ಬೇರೆ ಪ್ರೊಫೆಷನ್ ಅವ್ರು ಬಂದಾಗ ಲಂಕೇಶ್ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಬರೀತಿದ್ರು. ಬೇರೆ ಬೇರೆ ಪ್ರೊಫೆಷನ್ ಅವ್ರು ಬಂದು ಬರಿಬೇಕು, ಆವಾಗ ಹೊಸ ಒಂದು ಅರಿವು, ಹೊಸ ನೀರು ಬರುತ್ತೆ ಅಂಥೇಳಿ ಯಶವಂತ ಚಿತ್ತಾಲರು ಬರೆದಿದ್ದಾರೆ ಈ ಥರ ಕಾರ್ಪೊರೇಟ್ ವರ್ಲ್ಡ್ ಬಗ್ಗೆ ಅಲ್ವಾ?
ಹೌದು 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 ಬರೆದಿ, ಹೌದು, ಶಿಕಾರಿ ಅಂತ ಬರ್ತಿದ್ದಾರೆ. ಹೌದು, ತುಂಬ ಹಿಂದೆಯೇ ಬರೆದಿದ್ದರು ಅವರು.
ಶಿಕಾರಿ ಅಂತ ಬರೆದಿದ್ದಾರೆ. ಅದನ್ನು ತುಂಬ ಹಿಂದೆನೇ ಬರೆದಿದ್ದಾರೆ.
ಹೌದು,
ನಾನು ತುಂಬ ಚಿಕ್ಕವನಿದ್ದಾಗ ಓದಿದ್ದು ನೆನಪಿದೆ ನನಗೆ. ಅದನ್ನು ಧಾರಾವಾಹಿ ಕೂಡ ಮಾಡಿದರು, ಚೆನ್ನಾಗಿ ಮಾಡಿರಲಿಲ್ಲ. ಬಟ್ ಅಂದರೆ ಅದನ್ನು ಮಾಡೋಕ್ಕಾಗಲ್ಲ, ಅದು ಬೇರೆ ಥರದ್ದೊಂದು ಇರುತ್ತೆ.
ಹ್ಞೂ, ಹೌದು ಹೌದು, ಹ್ಞೂ.
ಸೊ ಹಾಗೆ ಈಗ ಕಾರ್ಪೊರೇಟ್ ವರ್ಲ್ಡ್ ಬಂದಿರುವಂಥ BG Ramanath ಅವರು ಒಂದು ನಾವೆಲ್ನ ಕೊಟ್ಟಿದ್ದಾರೆ ನಮ್ಮ ಕೈಗೆ, ಪೂರ್ವಾಶ್ರಮ ಅಂತ. ಇನ್ನೊಂದು ನಾವೆಲ್ ಕೂಡ ಸದ್ಯದಲ್ಲಿ ಬರಲಿದೆ. ಬಟ್ ಈ ಸದ್ಯಕ್ಕೆ ಇದನ್ನು ದಯವಿಟ್ಟು ಓದಿ ಮತ್ತು ನಿಮ್ಮ ಅನಿಸಿಕೆಯನ್ನು ರಾಮನಾಥ್ ಅವ್ರಿಗೆ, ಸಾಹಿತ್ಯ ಲೋಕ ಪಬ್ಲಿಷರ್ಗೆ ಮತ್ತು ನಮ್ಮ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸೋಕ್ಕಿಂತ ಮುಂಚೆ ಎರಡೇ ಪ್ರಶ್ನೆಗಳು, ಒಂದು ಅಥವಾ ಎರಡು ಪ್ರಶ್ನೆಗಳು ಫೈನಲ್ ಆಗಿ. ಏನಂದರೆ, ನಿಮಗೆ ಇಡೀ ಕಾದಂಬರಿ ಬರೆಯುವಂಥ ಪ್ರೊಸೆಸ್ಸಲ್ಲಿ ಅತ್ಯಂತ ಖುಷಿ ಕೊಟ್ಟದ್ದು ಯಾವಾಗ?
ಇಲ್ಲಿ ಒಂದು ದೇವಿ ವರ್ಣನೆ ಬರುತ್ತೆ. ಆ ದೇವಿ ಪ್ರತ್ಯಕ್ಷ ಆಗಿ ನಿನಗೆ ನನ್ನ ಸೇವೆ ಆಗಬೇಕು ಅಂತ ಹೇಳ್ತಾಳೆ. ಯಾರಿಗೆ? ಸನ್ಯಾಸಿಗೆ. ಆ ವರ್ಣನೆ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ನಮ್ಮ ಬುಕ್ ರಿಲೀಸ್ ಟೈಮ್ನಲ್ಲಿ ಆ ಪಂಡಿತರು ಯಾರಿದ್ದಾರೆ, ಡಾಕ್ಟರ್ ವಸಂತ ಭಟ್ ಅಂತ ಸಂಸ್ಕೃತ ವಿದ್ವಾಂಸರು, ಅವರು ಮಾತಾಡಿದ್ರು. ಅವರು ಅದನ್ನು ಓದಿದ್ರು. ಇನ್ಫ್ಯಾಕ್ಟು ಅದನ್ನು ಹಿಂಬದಿನಲ್ಲೇ ಹಾಕಿ ಅಂತ ಹೇಳಿದ್ರು, ಹಾಕಿದ್ದೀನಿ ಅದು. ಅವರು ಇದು ಬಾಣಭಟ್ಟನ ವರ್ಣನೆಯಲ್ಲಿ ಬಂತಲ್ಲ, ಆ ಕಾಣಿಸ್ ಆ ಲೆವೆಲಲ್ಲಿ ಇದೆ ಅಂತ ಅಂದರು. ಅದು ನನಗೆ ಅತಿ ಅಂತ ಅನ್ನಿಸ್ತು, ತೀರಾ ಹೊಗಳಿದ್ರು ಅಂತ. ಬಟ್ ಅವರು ಹೊಗಳಿದ್ದಕ್ಕಾಗಿ ಅಲ್ಲ, ಅದರ್ವೈಸ್ ಆಲ್ಸೋ ನನಗೆ ಭಾಳ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ. ಅದು ಬರೆಯೋದಕ್ಕೆ ನಾನು ಕಷ್ಟಪಡಲೇ ಇಲ್ಲ, ಸುಮ್ಮನೆ ಹಂಗೆ ಬರ್ಕೊಂಡು ಹೋಗ್ಬಿಟ್ಟೆ. ಅದು ಏನು ಪ್ರೇರಣೆ ನನಗೆ ಗೊತ್ತಿಲ್ಲ.
ವಂಡರ್ಫುಲ್. ಇನ್ನು ತುಂಬ ಕಷ್ಟಪಟ್ಟದ್ದು ಯಾವಾಗ? ನೀವು ಖುಷಿ ಕೊಟ್ಟದ್ದು ಹೇಳಿದ್ರಿ,
ಹೌದು, ಆ ಸನ್ಯಾಸ ಧರ್ಮದ್ದು ಒಬ್ಬ ಸನ್ಯಾಸಿ ಹೇಗೆ ಮಾಡ್ತಾರೆ, ಕ್ರಮಗಳೇನು, ಅಥವಾ ಅವನು ಸತ್ತ ನಂತರ ಅವನ ಕರ್ಮಾಂಗಗಳು ಹೇಗೆ, ಯಾವ ಥರ ಅವನ್ನ ಬರಿ ಮಾಡ್ತಾರೆ, ಅದರದ್ದೆಲ್ಲ ಕ್ರಮ ಕರೆಕ್ಟಾಗಿ ಬರ್ತೀನಿ. ಶಾಸ್ತ್ರದಲ್ಲಿ ಏನಿದೆಯೋ ಅದನ್ನು.
ಕಷ್ಟ ಆಗಿದ್ದದ ನಿಮಗೆ?
ಹೌದು ಹೌದು, ಯಾಕೆಂದರೆ ಹುಡುಕಿ ತೆಗಿಬೇಕಲ್ಲ ಅದನ್ನೆಲ್ಲ, ಎಲ್ಲ ಸ್ಯಾನ್ಸ್ಕ್ರಿಟಲ್ಲಿದೆ, ಹುಡುಕಿ ತೆಗಿಬೇಕು. ಯಾವ ಇದುವರೆಗಿನ ಯಾವ ಕಾದಂಬರಿಯಲ್ಲೂ ಅದನ್ನು ವರ್ಣನೆ ಮಾಡಿಲ್ಲ. ಆ ಟೆಕ್ನಿಕಲ್ ಪಾಯಿಂಟ್, ಇಷ್ಟು ಅಡಿ ಆಳ, ಇಷ್ಟು ಅಗಲ, ಹ್ಯಾಗೆ ಕೂರಿಸ್ಬೇಕು, ಸತ್ತ ಮೇಲೆ ಏನು ಮಾಡಬೇಕು, ಶಿರಚ್ಛೇದನ ಅಂತ ಒಂದಿದೆ. ಇದು ಆತ್ಮ ಅನ್ನೋದು ಈ ಬ್ರಹ್ಮರಂಧ್ರ ಅಂತ ಅದರ ಮೂಲಕ ಹೊರಗೆ ಹೋಗಬೇಕು ಅಂತ. ತೆಂಗಿನಕಾಯಿನಲ್ಲಿ ತಲೆಗೆ ಹೊಡಿತಾರೆ, ಅದು ಓಪನ್ ಆಗುತ್ತೆ. ಅದು ಇದೆಲ್ಲ ಸೀಕ್ರೆಟಾಗಿ ಆಗುವಂಥದ್ದು ಮಾಡಿ ಅದನ್ನು ಕೂರಿಸ್ತಾರೆ. ಇಲ್ಲಿಂದ ಹೋಗಿ ಬ್ರಹ್ಮರಂಧ್ರದ ಮೂಲಕ ಹೋಗಬೇಕು ಅಂತ ಪ್ರಾಣ ಅಂತ. ಈ ಥರ ಇದು ಎಲ್ಲೂ ಸಿಗಲ್ಲ, ನನಗೂ ಗೊತ್ತಿರಲಿಲ್ಲ, ಓದಿದಾಗ ಅರ್ಥವಾಯಿತು ಹೌದು ಅಲ್ವೋ ಅಂತ. ಇನ್ನೊಂದೆರಡು ಕೃತಿಗಳನ್ನು ಓದಿದೆ, ಎಲ್ಲ ಸಂಸ್ಕೃತದ್ದು, ಅರ್ಥ ಮಾಡಿಕೊಂಡೆ. ಗೊತ್ತಾಗ್ಲಿಕ್ಕೆ ಹೇಳಿದೆ, ಎಲ್ಲ ಹೌದೌದು ಇದೇ ಅರ್ಥ ಅಂತ ಅಂದರು.
ಬಟ್ ತುಂಬ ತುಂಬ ಕ್ರೂರ ಪದ್ಧತಿ ಅಲ್ವಾ?
ಅದನ್ನೆಲ್ಲ ಯಾರೂ ಬರೆದಿಲ್ಲ. ಹೌದೌದು, ಕ್ರೂರ ಪದ್ಧತಿ.
ಈಗಲೂ ಮಾಡ್ತಾರಾ?
ಈಗಲೂ ಹಾಗೆ ಮಾಡ್ತಾರೆ, ಗೊತ್ತಾಗಲ್ಲ.
ಸತ್ತ ಮೇಲೆ ಮಾಡ್ತಾರೆ ಹಿಂಗಾಗಿ ಅಂತ.
ಸತ್ತ ಮೇಲೆ ಸತ್ತು ಗೊತ್ತಾಗಲ್ಲ.
ಎಸ್ ಸರ್, ತುಂಬ thanks Ramnath sir, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ, ಸಾಕಷ್ಟು ವಿಚಾರಗಳನ್ನ ತುಂಬ ಅದ್ಭುತವಾಗಿ ಶೇರ್ ಮಾಡ್ಕೊಂಡ್ರಿ. Gaurish Akki ಸ್ಟುಡಿಯೋದ ಎಲ್ಲ ಸ್ನೇಹಿತರಿಗೆ ಈ ಪುಸ್ತಕದ ಬಗ್ಗೆ ಹೇಳೋಕ್ಕೆ ಮತ್ತೊಂದು ಸಲ ನಾನು ಹೇಳಿದೆ, ಇದನ್ನು ದಯವಿಟ್ಟು ಕೊಂಡೋದಿ. Poorvashrama BG Ramanath ಅಂತ ಬರೆದಿರುವಂಥದ್ದು, ಅದ್ರ ಬಗ್ಗೆ ನೀವು ನೋಡಿದ್ರಿ ಆಲ್ರೆಡಿ. ಅದರ ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಓದಿ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ನಾನು ಮತ್ತೊಂದು ಸಲ ಡಾಕ್ಟರ್ BG Ramanath ಅವರಿಗೆ ಧನ್ಯವಾದಗಳು ಹೇಳ್ತೀನಿ ಸರ್. ತುಂಬ ತುಂಬ thanks ನಮ್ಮ ಜೊತೆ ಇಷ್ಟೊತ್ತು.
ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದ ಸರ್.
Thank you. So ಸ್ನೇಹಿತರೆ, ಇದು ಹೊಸ ಪುಸ್ತಕ. ಹೊಸ ಪುಸ್ತಕ ಅಂದರೆ ಪೂರ್ವಾಶ್ರಮ. ತುಂಬ ಚೆನ್ನಾಗಿರುವಂಥ ಒಂದು ಕಾದಂಬರಿ, BG Ramanath ಅವರು ಬರೆದಿರುವಂಥದ್ದು. ಒಬ್ಬ ವ್ಯಕ್ತಿಯ ವಲ್ಲದ ಮನಸ್ಸಿನಿಂದ ಆತ ಸನ್ಯಾಸಿನೋ ಅಥವಾ ಮಠಾಧಿಪತಿಯೋ ಆದರೆ ಏನೆಲ್ಲ ಆಗುತ್ತೆ, ಏನೆಲ್ಲ ಒಳ್ಳೆಯದಾಗ್ಬೋದು ಅಥವಾ ಏನೆಲ್ಲ ಅನಾಹುತಗಳಾಗ್ಬೋದು, ಅದೆಲ್ಲವನ್ನು ಅದ್ಭುತವಾಗಿ ಈ ಒಂದು ಕಾಲ್ಪನಿಕ ಕೃತಿ ಇದು. ಅಫ್ಕೋರ್ಸ್ ಓದಿ ಮತ್ತು ನಿಮ್ಮ ಸ್ನೇಹಿತರಿಂದ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸೋದನಿ. ನೋಡ್ತಾರೆ Gaurish Akki Studio ಮತ್ತು ಓದ್ತಾರೆ ಹೊಸ ಪುಸ್ತಕ. ನಮಸ್ಕಾರ.